ಹೈದರಾಲಿ ಬಿಡಾರ ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಹೈದರಾಲಿ, ಪೂರ್ಣಯ್ಯ, ಮೊಯ್ದೀನ್ ಖಾನ್, ಸೋಮಶೇಖರ್ ನಾಯಕ, ಕೃಷ್ಣಪ್ಪ ನಾಯಕ, ಸವಣೂರು ನವಾಬ್ ಇವರೆಲ್ಲ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಹೈದರಾಲಿ ಹೇಳ್ತಾರೆ, ದುರ್ಗದ ದೊರೆಗಳು ನಮಗೆ ಮಾತು ಕೊಟ್ಟಂತೆ ನಿಜಗಲ್ ಕೋಟೆಯನ್ನು ಸ್ವಾಧೀನಪಡಿಸಿಕೊಂಡರೆಂದು ಕಾಣುತ್ತದೆ. ಆದ್ದರಿಂದಲೇ ಈ ಬೇಡರ ವೀರರಿಂದ ಜೈಕಾರ ಬರ್ತಾ ಇರೋದು. ಪೂರ್ಣಯ್ಯ ಹೇಳ್ತಾನೆ, ಏ ಕೋಟೆ ಗೆಲ್ಲುವುದೇನು, ನಿಜಗಲ್ಲು ಕಾಮರಾಜನನ್ನೂ ಜೀವಂತ ಸೆರೆ ಹಿಡಿದಿದ್ದ ತಂದಿದ್ದಾರೆ ದಿವಾನ್ಜಿ, ನವಾಬ್ಜಿ. ಬರೇ ಕೋಟೆ ಗೆದ್ದಿಲ್ಲ ಅವರು, ಕಾಮರಾಜನನ್ನು ಸೆರೆ ಹಿಡ್ಕೊಂಡು ಕರ್ಕೊಂಬಂದಾರೆ. ಹೌದು, ಅಚ್ಚಾ, ಬಹುತ್ ಅಚ್ಚಾ, ಜಾಯಿಯೇ ದಿವಾನ್ಜಿ, ಉನ್ಕೋ ಬುಲಾಯಿ. ಪೂರ್ಣಯ್ಯ ಕರ್ಕೊಂಬರಕ್ಕೆ ಹೋಗ್ತಾನೆ. ಏಯ್ ನೋಡಿದ್ರೆ ಕೃಷ್ಣಪ್ಪ ನಾಯಕ, ದುರ್ಗದ ದೊರೆಗಳ ಬಗ್ಗೆ ನೀವೆಲ್ಲ ಇಲ್ಲದನ್ನು ಮಾತಾಡ್ತೀರಿ, ಈಗಲಾದರೂ ಕಂಡ್ರೆ ಅವರ ಪರಾಕ್ರಮವನ್ನು ನಾಚಿಕೆ ಆಗ್ಬೇಕು ನಿಮಗೆ. ಥೂ, ಎಲ್ಲರೂ ತಲೆ ತಗ್ಗಿಸ್ಬಿಡ್ತಾರೆ. ಬನ್ನಿ ಬನ್ನಿ ನಾಯಕರೇ, ಬನ್ನಿ ಬನ್ನಿ ನಾಯಕರೇ, ನಿಮ್ಮನ್ನು ನಾವು ಮನಸೋ ಇಚ್ಛೆ ಸತ್ಕರಿಸುತ್ತೇವೆ. ಇವತ್ತು ನಮಗೆ ಬಹಳ ಸಂತೋಷ ಆಗಿಬಿಟ್ಟಿದೆ, ಬನ್ನಿ ಕುಳಿತುಕೊಳ್ಳಿ. ಏ ಮೊಯ್ದೀನ್ ಖಾನ್, ಶಾಲ್ ತಾಂಬ, ಹೂವಿನ ಹಾರಗಳನ್ನು ತಾಂಬ, ಸ್ಪೆಷಲ್ ಹಾರಗಳನ್ನು ತಾಂಬ ನೀನು. ಒಳ್ಳೆ ಜರ್ತಾರಿ ಶಾಲ್ ಹೊದಿಸಿ ಘಮ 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 ಅನ್ನುವ ಮಲ್ಲಿಗೆ ಹೂವಿನ ಹಾರವನ್ನು ಹಾಕಿ ಸತ್ಕಾರ ಮಾಡಿ ಆಸನದ ಮೇಲೆ ಕುಂಡ್ರಿಸಿ, ಏ ಯಾರಲ್ಲಿ ಕರೆದು ತಂಬ ಆ ನೃತ್ಯಗಾರ್ತಿಯರನ್ನ, ಕವಾಲಿ ಕವಾಲಿ ಆಡ್ತಾ ಡ್ಯಾನ್ಸ್ ಮಾಡಿಸಿ ಮನಸ್ಸು ಸಂತೋಷಪಡಿಸಿ ಇಬ್ಬರ ನಾಯಕರನ್ನ ಎಲ್ಲರನ್ನ ಮಾಡಿದ್ಮೇಲೆ ಅವರು ಹೋಗ್ತಾರೆ. ಶಾಂತಿ ನೃತ್ಯ ಮಾಡೋರೆಲ್ಲ ವಾದ್ಯಗೋಷ್ಠಿ ಎಲ್ಲ ಹೋಗುತ್ತೆ. ಏ ಅಪರಾಧಿಯನ್ನು ಬರಮಾಡಿ. ಧನಸಿಂಗ್ ಸೂಚನೆ ನೀಡಿದ ನಾಲ್ಕು ಜನ ಸೈನಿಕ ಕಾಮರಾಜನನ್ನು ಎಳೆದುಕೊಂಡು ಬರ್ತಾರೆ. ಆವಾಗ ಇದರ ಅಪರಾಧಿ ಏನು ಹೇಳುವುದು ಏನಾದರೂ ಇದೆಯೇ? ಕಾಮರಾಜ, ಅಪರಾಧಿ ಯಾರು ಅಪರಾಧಿ? ಮೊಯ್ದೀನ್ ಖಾನ್ ಹೇಳ್ತಾನೆ, ದುರ್ಗದ ದೊರೆಗಳು ನಿನ್ನನ್ನು ಯುದ್ಧ ಕೈದಿಯಾಗಿ ಎಳೆದು ತಂದಿದ್ದಾರೆ, ಆದ್ದರಿಂದ ನೀನು ಅಪರಾಧಿ.
ಎಲವೋ ನವಾಬ, ಅಪರಾಧಿ ಶಬ್ದದ ಅರ್ಥ ಕೂಡ ಮಾಡಿಕೊಳ್ಳಲಾಗದ ನಿನ್ನಂಥ ರಣಹೇಡಿಯನ್ನು ತನ್ನ ರಾಜ್ಯದ ಸರ್ವಾಧಿಕಾರಿಯನ್ನಾಗಿ ಮಾಡಿಕೊಂಡ ಆ ನಿನ್ನ ಮೈಸೂರಿನ ದೊರೆ ಅಪರಾಧಿ, ಅವರು ಅಪರಾಧಿ. ನನ್ನ ಅನುಮತಿ ಇಲ್ಲದೆ ನನ್ನ ನೆಲದಲ್ಲಿ ಕಾಲಿಟ್ಟು ಎರಡನೇ ಅಪರಾಧಿ ನೀನು. ನಿನ್ನ ಬಣ್ಣದ ಮಾತಿಗೆ ಮರುಳಾಗಿ ಮೋಸತನದಿಂದ ನನ್ನ ಸೆರೆ ಹಿಡಿದು ದುರ್ಗದ ದೊರೆಗಳು ಅಪರಾಧಿ ಅಷ್ಟೇ ಅಲ್ಲ, ರಣಹೇಡಿತನವನ್ನು ಪ್ರದರ್ಶಿಸಿದ ಪರಮ ಪಾತಕಿಗಳು ನೀವು. ದುರ್ಗದ ದೊರೆಗಳು ಪರಮ ಪಾತಕಿಗಳು. ಅಂದ ಮೇಲೆ ನನ್ನನ್ನು ಅಪರಾಧಿ ಎಂದು ಕರೆಯುವ ಹಕ್ಕು ನಿಮಗೆಲ್ಲಿದೆಯೋ? ಅದನ್ನು ನಿಮಗೆ ಕೊಟ್ಟವರು ಯಾರು? ಕಾಮರಾಜ ಸರಿಯಾಗೆ ತಬ್ಬಿಡ್ತಾನೆ, ಹಾಕಿ ರುಬ್ಬಿಡ್ತಾನೆ ಅವ್ರನ್ನೆಲ್ಲ. ದೊಡ್ಡ ಮದಕರಿ ಹೇಳ್ತಾನೆ, ಕಾಮರಾಜ, ಸೋತು ಸೆರೆಯಾಗಿರುವ ನಿನ್ನ ಬುದ್ಧಿ ಭ್ರಮಣೆಯಾಗಿದೆ, ಬಾಯಿಗೆ ಬಂದಂತೆ ಹರಟಬೇಡ. ಕಾಮರಾಜ ಹೇಳ್ತಾರೆ, ಥೂ ಸಾಕು, ಬಾಯಿ ಮುಚ್ಚಿ ರಣಹೇಡಿಗಳೇ. ಲೋಕವೇ ಮಲಗಿ ನಿದ್ರಿಸುತ್ತಿರುವಾಗ ದುರ್ಗವನ್ನೇರಿ ಇಳಿಯಬಲ್ಲ ನಿಮ್ಮ ಬೇಡರ ಪಡೆಯೊಂದಿಗೆ ಒಳನುಗ್ಗಿ ಮೈಮರೆತು ಮಲಗಿದ್ದ ಸೈನಿಕರ ರುಂಡಗಳನ್ನು ಕತ್ತರಿಸಿ ಮೋಸತನದಿಂದ ನನ್ನನ್ನು ಬಂಧಿಸಿದ ಮಾತ್ರಕ್ಕೆ ನೀವೆಲ್ಲ ಶೂರರೇನೋ, ವೀರರೇನೋ, ನೀವು ಮದಕರಿಗಳೇನೋ? ಥೂ, ನಿಮ್ಮ ಜನ್ಮಕ್ಕೆ ಭಂಗ ಧಿಕ್ಕಾರವಿರಲಿ, ನಿಮ್ಮ ಶೌರ್ಯಕ್ಕೆ ಧಿಕ್ಕಾರವಿರಲಿ. ಉಗಿದು ಬಿಡ್ತಾನೆ ಅವನು, ಅಷ್ಟು ಬೇಜಾರಾಗಿರ್ತತೆ, ಅಷ್ಟು ಬೇಜಾರು ಮಾಡ್ಕೊಂಡಿರ್ತಾನೆ ಪರಶುರಾಮ ನಾಯಕ. ಆಪತ್ತೆಸಗಿದಾಗಲೇ ಶತ್ರುವನ್ನು ಗೆಲ್ಲುವುದು ವಸಮತಿಯರ ನೀತಿಯಲ್ಲವೇ ಕಾಮರಾಜರೇ? ಏಯ್ ಪರಶುರಾಮಪ್ಪ ನಾಯಕ, ರೀತಿ ನೀತಿಗಳನ್ನು ಅಣ್ಣ ತಮ್ಮಂದಿರಾದ ನೀವುಗಳು ನನಗೆ ನವಾಬನ ಬಣ್ಣದ ಮಾತಿಗೆ ಮರುಳಾಗಿ ಗಾಳಿಗೆ ತೂರಿದಿರಿ. ದುರ್ಗದ ಧವಳ ಕೀರ್ತಿಗೆ ಕಳಂಕದ ಮಸಿ ಲೇಪಿಸಿದಿರಿ. ನೀವು ಶೂರರೇನೋ, ನೀವು ವೀರರೇನೋ? ನಿಮಗೆ ನಾಚಿಕೆ ಆಗುವುದಿಲ್ಲವೇನೋ? ನಿಮಗೆ ತಲೆ ಒಳಗೆ ಸ್ವಂತ ಯೋಚನೆ ಮಾಡುವ ಬುದ್ಧಿಶಕ್ತಿ ಇಲ್ಲವೇನೋ? ಈ ನವಾಬನ ಬಣ್ಣದ ಮಾತಿಗೆ ಮನಸೋತು ನೀವು ನನ್ನನ್ನು ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸಿದ್ದೀರಾ. ಯಾರು ಅಪರಾಧಿ? ಏಕನಾಥೇಶ್ವರಿ ಉಚ್ಚಂಗಮ್ಮನ ಅನುಗ್ರಹಕ್ಕೆ ಅನರ್ಹರಾಗಿರುವಿರಿ. ನಿಮಗೆ ಇಲ್ಲಿಂದ ಕೇಡುಗಾಲ ಸ್ಟಾರ್ಟ್ ಆಗುತ್ತೆ. ರೀತಿ ನೀತಿಗಳನ್ನು ನೀವು ನನಗೆ ಹೇಳ್ಕೊಡ್ಬೇಕೆ? ಥೂ, ನಾಚಿಕೆ ಆಗೋದಿಲ್ಲ ನಿಮಗೆ. ಅವನ್ನು ನಿಮಗಿಂತಲೂ ಮೊದಲೇ ನಾನು ಅರಿತುಕೊಂಡಿದ್ದೇನೆ. ನಿಮ್ಮಿಂದ ಕಲಿಯಲು ಏನೂ ಇಲ್ಲ. ಮುಚ್ಚ ಬಾಯಿ ಪರಶುರಾಮಪ್ಪ ನಾಯಕ. ರಾತ್ರಿ ವೇಳೆ ನನ್ನನ್ನು ಮೋಸತನದಿಂದ ಬಂಧಿಸಿ ಕಟ್ಟಿಕೊಂಡು ಬಂದು ಇಲ್ಲಿ ನಿಲ್ಲಿಸಿ ನಾಚಿಕಾಗುವುದಿಲ್ಲ ನಿಮಗೆ? ಹೈದರಾಲಿ ಹೇಳ್ತಾನೆ, ಏಯ್ ಕಾಮರಾಜ, ನಮ್ಮನ್ನು ಹಾಗೂ ನಮ್ಮ ಮಿತ್ರರನ್ನು ನಿಂದಿಸುವೆಯಾದರೆ ನಿನ್ನ ನಾಲಿಗೆಯನ್ನು ಸೀಳಿ ನಾಯಿ ನಾಯಿ ನರಿಗಳಿಗೆ ಹಾಕಿಬಿಡ್ತೇನೆ, ಎಚ್ಚರ. ಒಬ್ಬ ರಾಜರ ಮಾತಿಗೆ ಬೆಲೆ ಕೊಟ್ಟು ಮತ್ತೊಬ್ಬ ರಾಜ್ಯದ ಸೈನ್ಯಕ್ಕೆ ಸಹಾಯ ಮಾಡುವುದು ಅದು ರಾಜನೀತಿ. ಅದನ್ನು ಅವರು ಪಾಲಿಸಿದ್ದಾರೆ. ದುರ್ಗದ ಆಗುಹೋಗುಗಳನ್ನು ಅದರ ದೊರೆಗಳ ಅವರ ಪಾಲಿಗೆ ಬಿಟ್ಟು ನಿನ್ನ ಬಗ್ಗೆ ಯೋಚಿಸಿಕೋ, ನಿನ್ನ ಬಗ್ಗೆ ಯೋಚನೆ ಮಾಡು, ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀನಿ ನೀನು ಅಂತ ಹೇಳಿದೆ. ವೀರಮದಕರಿ ಹೇಳ್ತಾನೆ, ನಿಜ ಕಾಮರಾಜರೇ, ನವಾಬರ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ದುರ್ಗವನ್ನು ಕಾಪಾಡಿಕೊಳ್ಳಲು ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿ ಒಂದು ಕೆಲಸ ಮಾಡಿ ನೀವು. ಆಯಿತು, ಆಗಿದ್ದೆಲ್ಲ ಆಗೋಗ್ಬಿಡ್ತು, ನಾವು ತಪ್ಪು ಮಾಡಿದ್ವಿ. ಈಗ ಒಂದು ಕೆಲಸ ಮಾಡಿ, ನೀವು ಸೋತು ಶರಣಾಗಿ ಪ್ರತಿ ನಿಮಗೆ ಕಪ್ಪ ಕಾಣಿಕೆಗಳನ್ನು ಕೊಡ್ತೀನಿ ನಾನು ಅಂತಂತೇಳಿ ಹೇಳಿ ಒಪ್ಕೊಂಬಿಟ್ರಿ ನೀವು. ರಾಜರಕ್ತದಲ್ಲಿ ಹುಟ್ಟಿ ಬಂದ ದುರ್ಗದ ದೊರೆಗಳ ಬಾಯಿಂದ ಈ ಮಾತು ಬಂದ ಮೇಲೆ ಬೇರೆ ಉಪಾಯವೇನಿದೆ? ನಾಯಕರೇ, ಇಲ್ಲಿಯವರೆಗೆ ದುರ್ಗವನ್ನು ಆಳಿಕೊಂಡು ಬಂದ ನಾನು ಇಂದು ಈ ಗುಲಾಮನಿಗೆ ಗುಲಾಮ ಎಂದು ನೀವು ಹೇಳುತ್ತೀರಾ? ಹಾಂ, ಇವನು ನಮ್ಮ ಗುಲಾಮ, ಆ ಗುಲಾಮನಿಗೆ ನನ್ನನ್ನು ಗುಲಾಮ ಅಂತಂತ ಮಾಡಿಕ ಅಂತಂತ ಹೇಳ್ತದೀಯ. ಏಯ್, ನಿನ್ನ ನಾಲಿಗೆಯೋ ಅಥವಾ ಏನು ಅದು? ನಾಚಿಕೆ ಆಗೋದಿಲ್ಲ ಈ ಮಾತು ಹೇಳೋದಕ್ಕೆ ನೀನು? ಪರಶುರಾಮ ನಾಯಕ ಹೇಳ್ತಾನೆ, ಇದಕ್ಕೆ ಬೇರೆ ಉಪಾಯವೇ ಇಲ್ಲ ಯಾಕೆ ಹೇಳಿ ಕಾಮರಾಜರೇ, ಏನನ್ನುತ್ತೀರಾ? ಕಾಮರಾಜ, ನಾಯಕರೇ, ನಿಮ್ಮ ಸಾಕು ತಾಯಿ ಓಬವ್ವ ನಾಗತಿಯವರು ತಮ್ಮ ಜೀವನದ ತಪಸ್ಸನ್ನು ಧಾರೆ ಎರೆದದ್ದು ದುರ್ಗದ ಕೀರ್ತಿ ಪ್ರವರ್ಧಿಸಲಿ ಎಂದು. ಅದರಿಂದ ನೀವು ಈ ನವಾಬನ ಮಾತಿಗೆ ಬೆಲೆ ಕೊಟ್ಟು ಅದನ್ನೆಲ್ಲ ಗಾಳಿಗೆ ತೂರಿದಿರಿ. ಇಂಥ ನೀವು ನನಗೆ ಶಾಂತಿ ಸಮಾಧಾನ ಹೇಳುವ ನೈತಿಕ ಹಕ್ಕು ನಿಮಗಿಲ್ಲ. ಅವಾಗ ಇದರಲ್ಲಿ ಒದರ್ತಾನೆ, ಕಾಮರಾಜ, ಬದುಕುವ ಆಸೆ ನಿನಗಿದ್ದರೆ ಮೊದಲು ಸೋಲನ್ನು ಒಪ್ಪಿಕೊಂಡು ನನಗೆ ನಜರು ಮುಜುರಗಳನ್ನು ಸಲ್ಲಿಸು. ಏಯ್, ಯಾರೋ ನೀನು? ಏನಂದೆ? ನಜರು ಮುಜುರೆ ಅದು ನಿನಗೆ? ಹೌದು ಹೌದು ಹೌದು, ನನಗೆ ಸಲ್ಲಿಸು ಅಂತ ಹೇಳ್ತಾನೆ ಕಾಮರಾಜ. ಎಲ್ಲವೋ ನವಾಬ, ಚುಕ್ಕಿಯಂತೆ 1000 ವರ್ಷ ಬಾಳುವುದಕ್ಕಿಂತ ಮಿಂಚಿನಂತೆ ಒಂದು ಕ್ಷಣ ಮಿಂಚಿ ಮರೆಯಾದರೂ ಪರವಾಗಿಲ್ಲ.
ಪರವಾಗಿಲ್ಲ, ಆದರೆ ನಾನು ನಿನಗೆ ಗುಲಾಮನಾಗಿ ಬಾಳಲಾರೆ. ವೀರ ಮದಕರಿ ನಾಯಕರೇ, ನಮ್ಮ ಕುಲ ಬಂಧುಗಳಾದ ನೀವು ಸಹ ನಮಗೆ ಶತ್ರುಗಳಾದಿರ. ಈ ನವಾಬನ ಮಾತಿಗೆ ಬೆಲೆ ಕೊಟ್ಟು ಹೇಳಿ ನಾಯಕರೇ, ಸುಮ್ಮನೆ ಏಕೆ ನಿಂತಿರುವಿರಿ? ಮಾತನಾಡಿ. ನನ್ನನ್ನು ಏಕೆ ಸೆರೆ ಹಿಡಿದು ತಂದಿರಿ? ಇವರ ಮಾತು ನಿಮಗೆ ಸಮ್ಮತವೇ ನಾಯಕರೇ? ದೊಡ್ಡ ಮದಕರಿ, ನೋಡಿ ಕಾಮ ಭೂಪಾಲರೇ, ಈ ವಿಷಯದಲ್ಲಿ ನಮ್ಮ ಅಭಿಪ್ರಾಯ ಇಷ್ಟೇ. ಇನ್ನು ಮುಂದೆ ನಾವು ಮೈಸೂರು ಸಂಸ್ಥಾನಕ್ಕೆ ಖಂಡನೆ ಒಪ್ಪಿಸಿ ಅವರ ಹೇಳಿದಂತೆ ನೀವು ಕೇಳಿದರೆ ನೀವು ಸುಖವಾಗಿರುವಿರಿ. ನಿಮ್ಮ ದುರ್ಗ ನಿಮ್ಮ ಕೈವಶವಾಗುವುದು. ಹೇಳಿ ಕಾಮರಾಜರು, ಏನನ್ನುತ್ತೀರಿ? ನಾಯಕರೇ, ಏ ಮದಕರಿ ನಾಯಕ, ತಮ್ಮಂಥ ವೀರರ ಬಾಯಿಂದ ಇಂಥ ಮಾತುಗಳು ಬರಬಾರ್ದು. ಆದ್ರೊಂದು ಮಾತು ಹೇಳುತ್ತೇನೆ ಕೇಳಿ, ಲಕ್ಷ್ಯವಿಟ್ಟು ಕೇಳಿ. ಇಂದು ನಿಮ್ಮಿಂದ ನನಗೆ ಬಂದ ಗತಿ ನಾಳೆ ಈ ನವಾಬನಿಂದ ನಿಮಗೆ ಬರದೇ ಇರಲಾರದು. ನಾನು ಹೇಗೆ ಇಲ್ಲಿ ನಿಂತಿದ್ದೀನೋ ಇದೇ ಜಾಗದಲ್ಲಿ ನೀವು ಒಂದು ದಿವಸ, ಒಂದಲ್ಲ ಒಂದು ದಿವಸ ನಿಂತ್ಕೊಂತೀರಿ. ಇದರಲ್ಲಿ ಸಿಟ್ಟು ಬಂದ್ಬಿಡ್ತತಿ. ನಮ್ಮ ಹಾಗೂ ನಾಯಕರ ಮಧ್ಯೆ ವಿಷ ಬೀಜ ಬಿತ್ತಲು ನೋಡಿವೆಯ, ನಿನ್ನನ್ನೀಗಲೇ ಖಡ್ಗ ಎಳೆದು ಹಿಂಗೆ ತಿವಿದು ಬಿಡ್ತೀನಿ ಅಂತಂತೇಳಿ ಹತ್ರಕ್ಕೆ ಹೋಗ್ತಾನೆ. ಕಾಮರಾಜ, ಮುಚ್ಚು ಬಾಯಿ. ಚೆನ್ನಾಗಿದ್ದ ಸ್ನೇಹಿತರ ನಡುವೆ ನೀವು ಒಡಕು ಹುಟ್ಟಿಸುವೆಯಾ? ನಿನ್ನನ್ನು ಈಗಲೇ ತಿವಿದು ಬಿಡ್ತೀನಿ ಅಂತ ಕತ್ತಿ ಹಿಡ್ಕೊಂಡು ಹೋಗ್ತಾನೆ. ಏಯ್, ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲದ ಮಾತು. ಹಾಗಾದರೆ ಇವನನ್ನು ಎಳೆದುಕೊಂಡು ಹೋಗ್ರಿ, ತೆಗೆದುಕೊಂಡು ಹೋಗ್ರಿ, ತೆಗೆದುಕೊಂಡು ಹೋಗ್ರಿ. ಕಾಮರಾಜ ಹೇಳ್ತಾನೆ, ದುರ್ಗದ ದೊರೆಗಳೇ, ಇದುವರೆಗೂ ಈ ಕಾಮಭೂಪಾಲನ್ನು ಯಾರಲ್ಲಿಯೂ ಕೈ ಒಡ್ಡಿಲ್ಲ, ಕೈ ಬೇಡಿಲ್ಲ, ನಿಮಗೂ ಗೊತ್ತದು. ಬಾಯಿ ಬಿಟ್ಟು ಕೇಳಿದವನೂ ಅಲ್ಲ. ಅದರಿಂದ ನನ್ನ ದುರ್ಗವನ್ನು ಕಳೆದುಕೊಂಡು ನಿರ್ಗತಿಕನಾದ ನಾನು ಬದುಕಕ್ಕೆ ಇಷ್ಟ ಇಲ್ಲ ನನಗೆ. ವೀರ ಸ್ವರ್ಗವನ್ನು ಸೇರುವೆ. ಒಂದೇ ಒಂದು ಮಾತು ನಡೆಸಿಕೊಡಿ ಇಬ್ಬರು ಅಣ್ಣ ತಮ್ಮಗಳು. ಹೆಂಗೋ ಸೆರೆ ಹಿಡ್ಕೊಂಬಂದು ನಮ್ಮನ್ನು ನಿಲ್ಲಿಸಿಬಿಟ್ಟಿದೀಯ, ಹಾಂ, ನಿಲ್ಲಿಸಿ ಇವನಿಗೆ ಹಿಡ್ಕೊಟ್ಬಿಟ್ಟಿದೀಯ, ಬೇರೆ ದಾರಿ ಇಲ್ಲ. ಆದ್ದರಿಂದ ವೀರಮದಕರಿ ಹೇಳ್ತಾನೆ, ಹೇಳಿ ಕಾಮಭೂಪಾಲ್ರೆ, ಏನು ನಿಮ್ಮ ಕೋರಿಕೆ? ಈ ಚಿತ್ರದುರ್ಗ ದೊರೆಗಳು ಯಾರನ್ನು ಇದುವರೆಗೆ ಬರೀ ಕೈಲಿ ಕಳಿಸಿಲ್ಲ, ಅದೇನು ಬೇಕೋ ಕೇಳಿಕೊಳ್ಳ್ರಿ ಅಂತ. ಹೆಚ್ಚಿನದೇನು ಏನೂ ಇಲ್ಲ ನಾಯಕರೇ, ತಮ್ಮ ಕೈ ಖಡ್ಗದಿಂದಲೇ ನನ್ನ ಹುಟ್ಟಿದ ಮಣ್ಣಲ್ಲಿ ನನ್ನನ್ನು ಕತ್ತನ್ನು ಕತ್ತರಿಸಿ ಹಾಕಿ, ನಾನು ಸಾವಿನೊಂದಿಗೆ ನನ್ನ ದುರ್ಗಕ್ಕೆ ಖಗ್ರಾಸ ಗಾಣ ಹಿಡಿಯಲಿ, ನಿಮ್ಮ ಕೈಯಿಂದಲೇ ನನ್ನ ಕತ್ತನ್ನು ಕತ್ತರಿಸಿಬಿಡಿ, ಈ ನವಾಬನ ಕೈಗೆ ಮಾತ್ರ ಕೊಡಬೇಡಿ ನನಗೆ, ಭಾಳ ಸಂತೋಷದಿಂದ ಪ್ರಾಣ ಬಿಡ್ತೇನೆ. ಹೆಂಗೂ ಹಿಡ್ಕೊಂಬಂದು ಬಲಿ ಹಾಕಿಬಿಟ್ಟಿದ್ದೀರಿ, ಅದು ನಿಮ್ಮ ಕೈಯಿಂದಲೇ ನನ್ನ ಕತ್ತನ್ನು ಕತ್ತರಿಸಿ, ಅದಕ್ಕೊಂದು ಬೆಲೆ ಸಿಗುತ್ತದೆ, ನನಗೆ ಒಂದು ಆತ್ಮತೃಪ್ತಿ ಆಗುತ್ತದೆ. ಈ ನವಾಬನ ಕೈಗೆ ಮಾತ್ರ ನನ್ನ ಕೊಡಬೇಡ್ರಿ ನೀವು, ಬೇಡಿಕೆ ಅಂತಾನೆ. ಅಷ್ಟು ಮಾಡಿ ನಾಯಕರೇ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ ನೀವು. ದೊಡ್ಡ ಮದಕರಿ ನಾಯಕ ಹೇಳ್ತಾನೆ, ಮೂರು ಜನ ಸೇರಿ ಹೇ ಹೇ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ನಮ್ಮ ಕೈಯಿಂದ ಅದು ಸಾಧ್ಯನೇ ಇಲ್ಲ. ಮೂರು ಜನನು ಒಟ್ಟಿಗೆ ಹೇಳ್ತಾರೆ ಅದನ್ನು. ಹಾಗಿದ್ದರೆ ನಿರಪರಾಧಿಯಾಗಿದ್ದ ನಮ್ಮನ್ನು ಮೋಸತನದಿಂದ ಸೋಲಿಸಿ ಗುಲಾಮನೆದುರಿಗೆ ತಂದು ನಿಲ್ಲಿಸಿದ್ದೇಕೆ? ಆಗಲೇ ಹೇಳಿದ್ದಾಯ್ತಲ್ಲ, ಇದರಲ್ಲಿ ಹೇಳ್ತಾನೆ, ಆಗಲೇ ಹೇಳಿದ್ದಾಯ್ತಲ್ಲ, ಸ್ನೇಹಿತರು ಸ್ನೇಹಕ್ಕಾಗಿ ಮಾಡಬೇಕಾದ ತ್ಯಾಗ ನೀತಿ ಎಂದು. ಕಾಮರಾಜ ಹೇಳ್ತಾನೆ, ಏಯ್ ನವಾಬ, ಮೋಸತನದಿಂದ ಬಂಧಿಸುವುದು ಒಂದು ನ್ಯಾಯವೇ, ನೀತಿಯೇ? ನಿಮ್ಮಲ್ಲಿ ಶೌರ್ಯವಿರುವುದು ನಿಜವಾದರೆ ಬಂಧಿಸಿರುವ ನನ್ನ ಕೈಗಳನ್ನು ಮುಕ್ತ ಮಾಡಿ ಖಡ್ಗ ಹಿಡಿದು ಮುಂದೆ ಬನ್ನಿ, ಒಬ್ಬೊಬ್ಬರ ರುಂಡಗಳನ್ನು ಚೆಂಡಾಡುತ್ತೇನೆ. ಬೋನಿನಲ್ಲಿರುವ ವ್ಯಾಘ್ರವನ್ನು ಕುರುಂಬಿನಿಂದ ತಿವಿಯಂತ ರಣಹೇಡಿಗಳಾಗಬೇಡಿ. ಕಟ್ಟಿರುವ ಕಟ್ಟುಗಳನ್ನು ಬಿಚ್ಚಿ ನೋಡಿ, ಇಲ್ಲ ನೀವೆಲ್ಲ ಏಡಿಗಳೆಂದು ತೀರ್ಮಾನಿಸುತ್ತೇನೆ. ಹೇಳಿ ನಾಯಕರೇ, ಈ ನನ್ನ ಮಾತಿಗೆ ಉತ್ತರ. ಕಾಮರಾಜ ಇಷ್ಟು ಹೇಳ್ತಾನೆ. ದೊಡ್ಡ ಮದಕರಿ, ಈ ಮಾತಿಗೆ ಏನು ಉತ್ತರಿಸಬೇಕಂತ ತಿಳಿಯದಾಗಿದೆ ಕಾಮ ಉಪ್ಪಲರೇ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ. ಹಾಂ, ಏಕೆ ಸುಮ್ಮನಾದಿರಿ ವೀರ ಮದಕರಿ ನಾಯಕರೇ? ಏನಾದರೂ ಉತ್ತರಿಸಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡಿ ಮನಸ್ಸು ಹುಳಿ ಮಾಡಿಕೊಳ್ಳುವುದು ಬೇಡ. ಕಾಮರಾಜರೇ, ಇಚ್ಛೆಯಂತೆ ನಡೆದುಕೊಳ್ಳೋಣ. ಏನೆಂತೀರಿ ನಾಯಕರೇ? ಪೂರ್ಣ ಹೇಳ್ತಾನೆ, ನಿಮ್ಮ ಸಲಹೆ ಸೂಕ್ತವಾಗಿದೆ. ಆದರೂ ನಾಯಕರ ಮಾತಿಗೆ ಬೆಲೆ ಕೊಟ್ಟು ಇವನನ್ನು ಇಲ್ಲಿಯೇ ಮುಗಿಸಲು ಅಪ್ಪಣೆ ಕೊಡುತ್ತೇವೆ. ಇಲ್ಲವಾದರೆ ನಮಗೆದುರಾದವರನ್ನು ಚಿತ್ರಹಿಂಸೆಗೆ ಗುರಿ ಮಾಡುತ್ತಿದ್ದೆವು. ಆಯಿತು ನಾಯಕರೇ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಇವನನ್ನು ಇಲ್ಲಿಯೇ ಮುಗಿಸಲು ಅಪ್ಪಣೆ ಕೊಡುತ್ತೇವೆ. ಎಳೆದೊಯ್ಯಿರಿ ಇವನನ್ನು.
ಆಯಿತು, ಒಂದು ಮುಗಿಸ್ಬಿಡ್ರಿ, ಒಂದು ತಲೆ ತೆಗೆದುಬಿಡ್ರಿ ಅಂತಂತ ಹೇಳ್ಬಿಡ್ತಾನೆ ಹೈದರಾಲಿ. ಕಾಮರಾಜ ಹೇಳ್ತಾನೆ ಲಾಸ್ಟಿಗೆ ಒಂದು ಮಾತು ಮದಕರಿ ನಾಯಕ, ದುರ್ಗದ ವೀರಕಲಿಗಳೇ, ವೀರಕಲಿಗಳೇ, ನಿಮಗೆ ಕೊನೆಯದಾಗಿ ಒಂದು ಮಾತನ್ನು ಹೇಳುತ್ತೇನೆ, ಚೆನ್ನಾಗಿ ಕೇಳಿಸಿಕೊಳ್ಳಿ. ನನ್ನ ರಾಜ್ಯವನ್ನು ಇವನಿಗೊಪ್ಪಿಸಿದರೆಂದು ನನ್ನ ಸೇಡಿನಿಂದ ಮಾತನಾಡುವನೆಂದು ತಿಳಿದುಕೊಳ್ಳಬೇಡಿ. ಎಂದಿದ್ದರೂ ಈ ನವಾಬ ಸ್ನೇಹಕ್ಕೆ ಯೋಗ್ಯನಲ್ಲ. ಅನ್ನ ಬಿಟ್ಟ ದಣಿಯನ್ನೇ ತನ್ನ ಅಂಕಿತದಲ್ಲಿಟ್ಟುಕೊಂಡು ರಾಜ್ಯಭಾರ ಮಾಡುವ ಧೂರ್ತನಿವನು. ಅಲ್ಲದ ಕುಲಕ್ಕೆ ಮೃತ್ಯುವಾಗಬಲ್ಲ ಕೊಡಲಿಯ ಕಾವಿನಂತಿರುವ ಈ ದಿವಾನ್ ಪೂರ್ಣಯ್ಯ, ಸುಖದ ಸುಪ್ಪತ್ತಿಗೆಯಲ್ಲಿ ತೋಲಾಡುತ್ತಿರುವ ಮೊಯ್ದೀನ್ ಖಾನ್, ಇವರೆಲ್ಲರ ಸ್ನೇಹ ಸಂಕೋಲೆಯನ್ನು ಕಿತ್ತೊಗೆದು ನಿಮ್ಮ ದುರ್ಗವನ್ನು ಇವರ ಕಪಿಮುಷ್ಟಿಯಿಂದ ಕಾಪಾಡಿಕೊಳ್ಳಿ. ಇದು ಕಾಮಭೂಪಾಲನ ಮಾತು, ಕೇವಲ ಮಾತಲ್ಲ, ನನ್ನ ಆತ್ಮನೊಂದು ನಿಮಗೆ ಹೇಳುತ್ತಿರುವ ಮಾತು. ಎಂದಿದ್ದರೂ ಈ ನವಾಬ ಸ್ನೇಹಕ್ಕೆ ಯೋಗ್ಯನಲ್ಲ, ಎಂದಿದ್ದರೂ ಈ ನವಾಬ ಸ್ನೇಹಕ್ಕೆ ಯೋಗ್ಯನಲ್ಲ, ನವಾಬ ಸ್ನೇಹಕ್ಕೆ ಯೋಗ್ಯನಲ್ಲ, ಯೋಗ್ಯವಲ್ಲ. ಕೂಕ್ಕೆಂದು ಕಾಮರಾಜನ್ನ ಎಳ್ಕೊಂಡು ಹೋಗಿಬಿಡ್ತಾರೆ ಕಟ್ ಮಾಡೋಕ್ಕೆ. ಇಷ್ಟು ಹೇಳಿ ದಯವಿಟ್ಟು ಈ ನಾಟಕವನ್ನು ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮವು ಇಲ್ಲಿಗೆ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.